ipl ನ 9ನೇ ಪಂದ್ಯದಲ್ಲಿ ಬಲಿಷ್ಠ mumbaiindians ವಿರುದ್ಧ gujarattitans ಭರ್ಜರಿ ಜಯ ಸಾಧಿಸಿದೆ. ಈ ಗೆಲುವಿನ ರೂವಾರಿ ಕರ್ನಾಟಕದ ವೇಗಿ ಪ್ರಸಿದ್ಧ್ ಕೃಷ್ಣ. ಏಕೆಂದರೆ ಈ ಪಂದ್ಯದಲ್ಲಿ 4 ಓವರ್ಗಳನ್ನು ಎಸೆದ ಪ್ರಸಿದ್ಧ್ ಕೇವಲ 18 ರನ್ ನೀಡಿ 2 ವಿಕೆಟ್ ಕಬಳಿಸಿ ಮಿಂಚಿದರು. ಈ ಕರಾರುವಾಕ್ ಬೌಲಿಂಗ್ ಪರಿಣಾಮ mumbaiindians ತಂಡವು ರನ್ಗಳಿಸಲು ಪರದಾಡಿದರು. ಇತ್ತ ಪ್ರಸಿದ್ಧ್ ಕೃಷ್ಣಗೂ ಮುನ್ನ ಪವರ್ ಪ್ಲೇನಲ್ಲಿ ದಾಳಿ ಸಂಘಟಿಸಿದ ಮೊಹಮ್ಮದ್ ಸಿರಾಜ್ 4 ಓವರ್ಗಳಲ್ಲಿ 2 ವಿಕೆಟ್ ಕಬಳಿಸುವಲ್ಲಿ ಯಶಸ್ವಿಯಾದರು. ಇನ್ನು ಅತ್ಯುತ್ತಮ ದಾಳಿ ಸಂಘಟಿಸಿದ ಪ್ರಸಿದ್ಧ್ ಕೃಷ್ಣ ಅವರಿಗೆ ಪಂದ್ಯಶ್ರೇಷ್ಠ ಪ್ರಶಸ್ತಿ ಕೂಡ ಒಲಿಯಿತು. ಈ ಚೇಸಿಂಗ್ ವೇಳೆ hardikpandya ಹಾಗೂ saikishore ನಡುವೆ ಸಣ್ಣ ಕಿರಿಕ್ ಕೂಡ ನಡೆದಿದೆ. ಇನ್ನು ಈ ಪಂದ್ಯದಲ್ಲಿ 197 ರನ್ಗಳನ್ನು ಬೆನ್ನತ್ತಿದ mumbaiindians ಅಂತಿಮವಾಗಿ 160 ರನ್ಗಳಿಸಿ 36 ರನ್ಗಳಿಂದ ಸೋಲೊಪ್ಪಿಕೊಂಡಿತು. ಈ ಸೋಲಿನ ಬಳಿಕ saikishore ಹಾಗೂ hardikpandya ಮುಖಾಮುಖಿಯಾಗಿದ್ದರು. ಈ ವೇಳೆ ಇಬ್ಬರು ಆಟಗಾರರು ಪರಸ್ಪರ ನಗುತ್ತಾ ಆಲಿಂಗಿಸಿಕೊಳ್ಳುವ ಮೂಲಕ ಎಲ್ಲ ಕಿತ್ತಾಟಗಳಿಗೂ ತೆರೆ ಎಳೆದಿರುವುದು ವಿಶೇಷ. ಇಂದಿನ ಡಬಲ್ ಹೆಡರ್. cricket ಪ್ರೇಮಿಗಳೇ, ಇಂದು ipl 2025ರಲ್ಲಿ ಎರಡು ರೋಚಕ ಪಂದ್ಯ. ಮ್ಯಾಚ್ 10 ಮಧ್ಯಾಹ್ನ 3:30ಕ್ಕೆ ವಿಶಾಖಪಟ್ಟಣದಲ್ಲಿ ಡಿಸಿ vs SRH. Match 11 ಸಂಜೆ 7:30ಕ್ಕೆ ಗುವಾಹಟಿಯಲ್ಲಿ RR vs CSK. ನೀವು ಯಾವ ತಂಡವನ್ನು ಬೆಂಬಲಿಸುತ್ತಿದ್ದೀರಿ? ನಿಮ್ಮ ಊಹೆಗಳನ್ನು ಕಾಮೆಂಟ್ ಮಾಡಿ. ಯಾರು ಗೆಲ್ಲಬಹುದು ಎಂದು ಭಾವಿಸುತ್ತೀರಿ?